ನಮಸ್ತೆ. ಮನುಷ್ಯರೇಕೆ ಹೀಗೆ ಎನ್ನುವಂತಹ ಒಂದು ಪ್ರಶ್ನೆಯನ್ನು ಒಬ್ಬರು ನನಗೆ ಕೇಳ್ತಾರೆ. ಪ್ರಕೃತಿಯ ಸಹಜತೆ ಎಂಬುವಂಥ ಉತ್ತರ ನಮ್ಮಿಂದ ಹೋಗುತ್ತೆ. ಆದರೆ ಇದಕ್ಕೆ ಮೂಲ ಕಾರಣವನ್ನು ನಾವು ಗಮನಿಸ್ತಾ ಹೋದಾಗ ಭಗವದ್ಗೀತೆಯಲ್ಲಿ ಭಗವಂತ ಹೇಳಿದಂತಹ ಅನೇಕ ವಿಚಾರಗಳು ಕೂಡ ಇಲ್ಲಿ ಸಮ್ಮಿಳಿತವಾಗ್ತದೆ. ಪ್ರಕೃತಿಯ ಸಹಜ ಗುಣ ಅಂತಂದರೆ ಸತ್ವರಜ ತಮೋ ಗುಣಗಳನ್ನು ಮೀರಿದಂತಹ ತ್ರಿಗುಣಾತೀತನಾದಂತಹ ಭಗವಂತ ಇರುವಾಗ ಅವನು ಸೃಷ್ಟಿಸಿದಂತಹ ಸತ್ವರಜ ತಮೋ ಗುಣಗಳ ಯುಕ್ತರಾದಂತಹ ಸತ್ವರಜ ತಮೋ ಗುಣ ಜಾಯಂತೆ ಜಂತವಃ. ಹಾಗಾಗಿ ಸತ್ವ ರಜ ತಮೋ ಗುಣಗಳ ಒಂದು ಸಮ್ಮಿಶ್ರಣದಿಂದ ಇಲ್ಲಿ ಜಂತುಗಳು ಹುಟ್ಟುತ್ತವೆ, ಪ್ರಾಣಿಗಳು ಹುಟ್ಟುತ್ತವೆ. ಅದರಲ್ಲಿ ಒಬ್ಬ ಮನುಷ್ಯನು ಕೂಡ. ಯಾರಿಗೆ ಸತ್ವ ಪ್ರಾಧಾನ್ಯತೆ ಇದೆಯೋ, ಸತ್ವಗುಣ ಪ್ರಾಧಾನ್ಯತೆ ಇದೆಯೋ, ಯಾರಿಗೆ ರಜೋಗುಣ ಪ್ರಾಧಾನ್ಯತೆ ಇದೆಯೋ, ಯಾರಿಗೆ ತಮೋಗುಣ ಪ್ರಾಧಾನ್ಯತೆ ಇದೆಯೋ, ಇದನ್ನು ಅರ್ಥ ಮಾಡಿಕೊಳ್ಳುವುದು ಹೇಗೆ? ಅದಕ್ಕೆ ಎರಡು ವಿಧ ಇದೆ. ನಿರಂತರವಾಗಿ ನಮ್ಮನ್ನು ನಾವು ನೋಡಿಕೊಳ್ಳೋದ್ರಿಂದ ನಮ್ಮ ವ್ಯಕ್ತಿತ್ವ ನಮಗೆ ಭಾಸವಾಗಬೇಕು. ಅದು ಕಷ್ಟವಾದರೆ ಮತ್ತೊಬ್ಬರ ವ್ಯಕ್ತಿತ್ವವನ್ನು ನಾವು ಗಮನಿಸ್ತಾ ಹೋದಾಗ ಅವರಲ್ಲಿ ಯಾವ ಗುಣ ಪ್ರಾಧಾನ್ಯತೆಯನ್ನು ಹೊಂದಿದೆ. ಹಾಗಿದ್ರೆ ಸತ್ವ ರಜ ತಮೋ ಗುಣಗಳಿಗೆ ಉದಾಹರಣೆಗಳೇನು? ಭಗವಂತ ಹೇಳುವ ಮೂಲಕ ನೋಡಿ, ಸಾತ್ವಿಕ ಆಹಾರ ಹಾಗೂ ರಾಜಸಿಕ ಆಹಾರ, ತಾಮಸಿಕ ಆಹಾರ. ಹಾಗೆ ಅದೇ ರೀತಿಯಾಗಿ ಸಾತ್ವಿಕ ದಾನ, ರಾಜಸಿಕ ದಾನ, ಹಾಗೆ ತಾಮಸಿಕ ದಾನ. ಉದಾಹರಣೆಗೆ ತಾಮಸಿಕ ದಾನ, ಹಳಸಿದ ಅನ್ನ ಇತ್ಯಾದಿಗಳು ತಮಗೂ ಉಪಯೋಗ ಇಲ್ಲ, ಬೇರೆಯವರಿಗೂ ಬರೋದಿಲ್ಲ, ಅದನ್ನು ದಾನ ಮಾಡಿ ತಾನು ಶ್ರೇಷ್ಠ ಹೇಳಿಕೊಳ್ಳುವಂಥದ್ದು. ರಾಜಸಿಕ ದಾನ ಯಾವ ರೀತಿಯಾಗಿ ದಾನ ಕೊಟ್ಟರೆ ಅವರು ನಮಗೆ ಮತ್ತೆ ಏನಾದರೂ ಅವರಿಂದ ಉಪಕಾರವಾಗ್ತದೆ ಅನ್ನುವಾಗ ದಾನ ಕೊಡುವಂಥದ್ದು. ಅದೇ ರೀತಿಯಾಗಿ ಸಾತ್ವಿಕ ದಾನ, ಈ ದಾನವನ್ನು ಅವರಿಗೆ ಒಳ್ಳೆಯದಾಗಲಿ ಅನ್ನೋ ಉದ್ದೇಶದಿಂದ ನಮ್ಮದಾದರೂ ಇದು ನಮ್ಮದಲ್ಲ ಎಂಬುದಾಗಿ ಸಂಪೂರ್ಣವಾಗಿ ಅವರಿಗೇ ಸೇರಪಡ ಸೇರಲ್ಪಡುವಂಥದ್ದು. ಯಾವುದೇ ಪ್ರತ್ಯುಪಕಾರವನ್ನು ಬಯಸದೆ ಅವರಿಗೆ ಅತ್ಯಂತ ಉಪಯೋಗವಾಗುವಂತಹ ಮತ್ತು ಅದನ್ನು ಉಪಯೋಗಿಸಿಕೊಳ್ಳುವ ಒಳ್ಳೆಯ ವ್ಯಕ್ತಿಗೆ ಕೊಡುವಂಥದ್ದು. ಉದಾಹರಣೆಗೆ ನೂರು ರೂಪಾಯಿ ನಾ ಭಿಕ್ಷುಕನಿಗೆ ಇವತ್ತು ಕೊಟ್ಟು ಬಂದುಬಿಟ್ಟೆ, ನಾ ಪುಣ್ಯ ಸಂಪಾದನೆ ಮಾಡಿದೆ ಎನ್ನುವ ಚಿಂತನೆ ಏನಾದರೂ ಬಂದರೆ ತಪ್ಪಾಗಬಹುದು. ಕಾರಣ ಇಷ್ಟೇ, ಭಿಕ್ಷುಕರಿಗೆ ದಾನ ಮಾಡಬೇಕು ಅನ್ನೋದಲ್ಲ, ಭಿಕ್ಷುಕತನವೇ ದೋಷವಾಗಿದೆ. ಎರಡನೇದಾಗಿ ಈ ಭಿಕ್ಷುಕತ್ವ ಎನ್ನುವಂಥದ್ದು ಇದೆಯಲ್ಲ, ಇದಕ್ಕೆ ದಾನ ಮಾಡಿದಾಗ ಅವನಿಗೆ ಕೊಟ್ಟಂಥ ದಾನದಿಂದ ಅದು ಹಣ ಉಪಯೋಗ ಆಯಿತಾ, ಯಾವ ರೀತಿ ಆಯಿತು, ಅದರ ಮೇಲೆ ನಮ್ಮ ದಾನ ಯಾವುದು ಅಂತ ನಿರ್ಣಯ ಆಗುತ್ತೆ. ನಾನು ಕೊಟ್ಟ ನೂರು ರೂಪಾಯಿ ಅವನು ತೆಗೆದುಕೊಂಡು ಹೋಗಿ ಮದ್ಯಪಾನಾದಿಗಳನ್ನು ಮಾಡಿ ಕುಟುಂಬಕ್ಕೆ ಅನ್ಯಾಯ ಮಾಡಿ ಆ ಕುಟುಂಬವನ್ನೇ ಹಾಳು ಮಾಡ್ಕೊಳ್ತಾ ಇದ್ದಾನೆ, ಸ್ವಂತ ಕುಟುಂಬವನ್ನು ಅಂತ ಆದರೆ ಅವನ ಹೆಂಡತಿ ಮಕ್ಕಳಿಗೆ ಅನ್ನವಿಲ್ಲದಂಥ ಸ್ಥಿತಿಯನ್ನು ಮಾಡಿ ಇವನು ಮದ್ಯಪಾನ ಮಾಡ್ತಾ ಇದ್ದಾನೆ, ಅದು ತಾಮಸಿಕ ದಾನವಾಗಿ ಆ ತಮೋಗುಣ ನಮ್ಮನ್ನು ಆವರಿಸ್ತದೆ. ಅಂತಹ ಅಪಾತ್ರರಿಗೆ ಅಕಾಲದಲ್ಲಿ ಮಾಡಿದ ದಾನದ ಫಲವನ್ನು ನಾವು ಅನುಭವಿಸಬೇಕಾಗತ್ತೆ. ಅದೇ ರೀತಿಯಾಗಿ ರಜೋ ದಾನ, ಸಾಮಾನ್ಯವಾಗಿ ರಾಜರು ಈ ಮೊದಲೇ ಹೇಳಿದಂತೆ ಈ ರೀತಿಯಾಗಿ ಇರ್ತಕ್ಕಂಥದ್ದು.
ಈ ತಮಗೆ ಏನಾದರೂ ಉಪಕಾರ ಆಗಬೇಕು ಅಂತ ತಿಳ್ಕೊಂಡು ಮಾಡುವಂಥದ್ದು. ಅದೇ ನಾವು ಕೊಟ್ಟಂಥ ದಾನ, ನಾವು ಇವತ್ತು ಕೊಟ್ಟರೆ ನಾಳೆ ಒಂದಿಷ್ಟು ದುಡ್ಡು ಬರ್ತದೆ ಅಂತ ಚಿಂತನೆ ಮಾಡಿದ್ರೆ ರಜೋದಾನ ಆಗುತ್ತೆ. ಇವತ್ತೊಂದಿಷ್ಟು ದುಡ್ಡು ಕೊಟ್ಟು ಅವರ ಜೀವನ ಒಳ್ಳೆಯದಾಗಲಿ ಅಂತ ನಾವು ಕೊಡ್ತೀವಿ ಅಂತಂದರೆ ಸಾತ್ವಿಕ ದಾನವಾಗ್ತದೆ ಸಂಪೂರ್ಣವಾದ ಮನಸ್ಸಿನಿಂದ. ಇದೇ ರೀತಿಯಾಗಿ ಮಿತ್ರರೇ, ನಮ್ಮ ಪ್ರತಿಯೊಂದು ಕ್ಷಣದ ಪ್ರತಿಯೊಂದು ನಿತ್ಯದ ಒಂದು ಕ್ರಿಯೆಯಲ್ಲಿ ನಮ್ಮ ನಡೆ ನುಡಿ, ನಮ್ಮ ಯೋಚನೆಗಳು, ಭಾವನೆಗಳೆಲ್ಲವೂ ಕೂಡ ಸತ್ವರಾಜ ತಮೋಗುಣದಿಂದ ಸಮ್ಮಿಳಿತವಾಗಿರುತ್ತೆ. ಮಹಾಕಾಲಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ ಎಂಬುದಾಗಿ ಹೀಗೆ ಚಂಡೀಪಾರಾಯಣದಲ್ಲಿ ದುರ್ಗಾ ಪರಮೇಶ್ವರಿಯ ವರ್ಣನೆ ಬರ್ತದೆಯೋ, ಈ ಒಂದು ಮೂರು ಶಕ್ತಿಗಳು ನಮ್ಮಲ್ಲಿ ಸಮ್ಮಿಳಿತವಾಗಿರ್ತದೆ. ಈ ಶಕ್ತಿಗಳೇ ನಮ್ಮಲ್ಲಿ ನಿತ್ಯ ಕೆಲಸ ಮಾಡ್ತಕ್ಕಂಥದ್ದು. ಇಚ್ಛಾಶಕ್ತಿ, ಕ್ರಿಯಾಶಕ್ತಿ, ಜ್ಞಾನಶಕ್ತಿ ಸ್ವರೂಪಿಣಿ ಎನ್ನುವ ಹಾಗೆ ನಮ್ಮ ಇಚ್ಛಾಶಕ್ತಿ, ನಮ್ಮ ಜ್ಞಾನಶಕ್ತಿ, ನಮ್ಮ ಕ್ರಿಯಾಶಕ್ತಿ ಎಲ್ಲವೂ ಕೂಡ ಈ ಒಂದು ಸತ್ವರಜ ತಮೋಗುಣಗಳು ಬೆರೆತು ಹೋಗುತ್ತೆ. ಹಾಗಾಗಿ ಮತ್ತೊಬ್ಬರನ್ನು ವ್ಯಂಗ್ಯ ಮಾಡುವಂಥದ್ದು, ಮತ್ತೊಬ್ಬರನ್ನು ಹೀಯಾಳಿಸುವಂಥದ್ದು, ಹೀಗೆ ಅನೇಕ ವಿಧವಾಗಿ ಮತ್ತೊಬ್ಬರಿಗೆ ತೊಂದರೆ ತಾಪತ್ರಯನ್ನು ಕೊಡ್ತಕ್ಕಂಥದ್ದು, ಮಾಟಮಂತ್ರ ಮಾಡ್ತಕ್ಕಂಥದ್ದು, ಯಾವಾಗಲೂ ಅವರು ಹಾಳಾಗಲಿ ಅಂತ ಬಯಸ್ತಾ ಇರ್ತಕ್ಕಂಥದ್ದು, ಇವರೆಲ್ಲ ಯಾಕೆ ಹೀಗಿರ್ತಾರೆ? ಸತ್ವಗುಣ ಜಾಸ್ತಿ ಇದ್ದವರು ಈ ರೀತಿ ಯೋಚನೆ ಮಾಡೋದಿಲ್ಲ, ಭಗವಂತನ ಬಗ್ಗೆ ಚಿಂತನೆ ಮಾಡ್ತಾರೆ. ರಜೋಗುಣ ಜಾಸ್ತಿ ಇದ್ದವರು ಅತಿ ಹೆಚ್ಚಿನ ಜೀವನವನ್ನು ಮಾಡಲಿಕ್ಕೆ ಏನೇನೆಲ್ಲ ಸಂಪಾದನೆ ಮಾಡಬೇಕು, ಏನೇನೆಲ್ಲ ಕೆಲಸ ಮಾಡಬೇಕು ಅಂತ ಯೋಚನೆಯಲ್ಲಿರ್ತಾರೆ. ಯಾವುದರಿಂದ ಲಾಭ ಬರ್ತದೆ ಅನ್ನೋ ಚಿಂತನೆಯಲ್ಲಿರ್ತಾರೆ. ತಮೋ ಪ್ರಾಧಾನರಾದವರು ತಾವು ಹಾಳಾದರೂ ಅಡ್ಡಿಲ್ಲ, ಅವ್ರು ಹಾಳಾಗಬೇಕು ಎನ್ನುವಂತಹ ಚಿಂತನೆಯಲ್ಲಿರ್ತಾರೆ. ಹಾಗಾಗಿ ಈ ಒಂದು ತಮೋ ಪ್ರಾಧಾನ್ಯತೆ ಯಾರಲ್ಲಿ ಹೆಚ್ಚಾಗ್ತದೆಯೋ ಅದರಿಂದ ರಜೋಗುಣಕ್ಕೆ ಬಂದು ರಜೋಗುಣದಿಂದ ತಮೋಗುಣ ಸತ್ವ ಸಾತ್ವಿಕ ಗುಣಕ್ಕೆ ಬರಬೇಕು ಎನ್ನುವುದು ದೇವತ್ವದ ಎಡೆಗೆ ಹೋಗಿರ್ತಕ್ಕ ಹೋಗಲಿಕ್ಕೆ ಬೇಕಾದಂತಹ ದಾರಿ. ಹಾಗಾಗಿ ಈ ಮೂರು ರೀತಿಯ ಜನರು ನಮಗೆ ಸಿಗ್ತಾರೆ. ಹಾಗಾಗಿ ಎಲ್ಲಿ ಸತ್ತು ಕೆಲವರು ಮೂರೂ ಗುಣಗಳನ್ನು ಹೊಂದಿರ್ತಾರೆ. ರಾವಣ ಎಲ್ಲ ಅಧ್ಯಯನ ಮಾಡ್ದ, ತಮೋಗುಣ ಆಧಿಕ್ಯತೆಯಿಂದ ರಾಕ್ಷಸ ಎನ್ನುವ ಪಟ್ಟವನ್ನೇ ಪಟ್ಟಿ ಕಟ್ಟಿಕೊಂಡ. ಎಲ್ಲಿ ಅಹಂಕಾರಾದಿಗಳು ಅಜ್ಞಾನ ರೂಪದಲ್ಲಿ ಬಂದಾಗ, ಅಜ್ಞಾನವು ಅಹಂಕಾರವಾದಾಗ, ಅರ್ಥಾತ್ ಕಲಿತಂಥ ವಿದ್ಯೆಯನ್ನು ವಿವಾದಕ್ಕೆ ಬಳಸಿದಾಗ, ಕಲಿತಂಥ ವಿದ್ಯೆಯನ್ನು ಅಜ್ಞಾನ ರೂಪದಲ್ಲಿ ಬಳಸಿದಾಗ ಅವೆಲ್ಲ ಏನಾಗತ್ತೆ? ಆ ವಿದ್ಯೆಯು ಮತ್ತೊಬ್ಬರನ್ನು ಮೂದಲಿಸಲು, ಮತ್ತೊಬ್ಬರ ವಿದ್ಯೆಯನ್ನು ಹಂಗಿಸಲು ಅಥವಾ ವ್ಯಂಗ್ಯವಾಡಲು ಇತ್ಯಾದಿಗಳಿಗಾಗಿ ಬಳಸಿದಾಗ ಆ ವಿದ್ಯೆಯೇ ಸಂಪೂರ್ಣವಾಗಿ ಅವರಲ್ಲಿರುವ ವಿದ್ಯೆಯೇ ತಮೋಗುಣದತ್ತ ಸರಿತಾ ಬರ್ತದೆ. ಆದ್ದರಿಂದ ಯಾವುದೇ ನೋಡಿ ಮತ್ತೊಬ್ಬರನ್ನು ಮತ್ತೊಬ್ಬರ ಬಗ್ಗೆ ಅವರು ಸರಿ ಇಲ್ಲ ಎನ್ನುವಂತಹ ಮಾತನ್ನು ಮತ್ತೆ ಮತ್ತೆ ಹೇಳುವುದು ಅಥವಾ ಮತ್ತೊಬ್ಬರ ವಿದ್ಯೆಯನ್ನು ಅಗೌರವದಿಂದ ಕಾಣ್ತಕ್ಕಂಥದ್ದು ಇತ್ಯಾದಿಗಳೆಲ್ಲ ಬೇಕಾದಷ್ಟು ಸಮಾಜದಲ್ಲಿ ನಡೀತಾನೆ ಇದೆ. ಭಗವದ್ಗೀತೆಯಂಥ ಪುಸ್ತಕವನ್ನೇ ಸುಡುವಂಥ ಜನ ಇವತ್ತು ನಮಗೆ ಕಾಣ್ತಾ ಇಲ್ವೇ? ಎಂತೆಂತಹ ಉತ್ತಮವಾದ ಗ್ರಂಥಗಳ ಆ ಅರಿವೇ ಇಲ್ಲದೆ ಅದನ್ನು ಅರ್ಥೈಸಿಕೊಳ್ಳಲು ಅಸಮರ್ಥರಾದಂತಹ ಜನ ತಮ್ಮ ಅನುಭವಹೀನತೆಯನ್ನು, ತಮ್ಮ ಅಜ್ಞಾನವನ್ನು, ತಮ್ಮ ದುರಹಂಕಾರವನ್ನು ಆ ಮೂಲಕ ತೋರಿಸ್ತಾರೆ. ಹಾಗಾಗಿ ಎಲ್ಲಿ ಅಧ್ಯಯನ ಮತ್ತು ಅನುಭವ ಮತ್ತು ತಮ್ಮ ಜ್ಞಾನವನ್ನು ಸುಜ್ಞಾನದೆಡೆಗೆ ಒಯ್ಯುವಂಥ ವ್ಯಕ್ತಿ ಯಾವತ್ತೂ ಕೂಡ ಇನ್ನೊಬ್ಬ ವ್ಯಕ್ತಿಯನ್ನು ಗೌರವಿಸ್ತಾನೆ ಹೊರತು ಇನ್ನೊಬ್ಬ ವಿದ್ಯೆಯನ್ನು ಗೌರವಿಸ್ತಾನೆ, ಇನ್ನೊಂದು ಧರ್ಮವನ್ನು ಕೂಡ ಗೌರವಿಸ್ತಾನೆ.
ಎಲ್ಲಿ ಇದು ಅಧ ಅಧರ್ಮದ ರೀತಿ, ಇದನ್ನೇ ಅಧರ್ಮ, ಈ ಅಧರ್ಮದ ರೀತಿಯಲ್ಲಿ ಹೋಗುತ್ತೆ. ಈ ತಮೋಗುಣ ಬಂದಷ್ಟು ಅಧರ್ಮದ ಕಡೆ ಹೋಗ್ತಾ ಹೋಗುತ್ತೆ. ಹಾಗಾಗಿ ಪ್ರತಿಯೊಬ್ಬರಲ್ಲಿ ಒಂದು ವ್ಯಕ್ತಿತ್ವ ವಿಕಸನಗೊಳ್ಳಬೇಕು ಅಂತ ಆದರೆ ಈ ಸತ್ವರಜ ತಮೋ ಗುಣಗಳ ಬಗ್ಗೆ ಬಗ್ಗೆ ತಮ್ಮ ಮಾತು, ತಮ್ಮ ಕ್ರಿಯೆ, ಆ ಕ್ರಿಯೆಯನ್ನು ಮಾಡುವ ಹಿಂದಿನ ಭಾವ, ಇದನ್ನು ಸರಿಯಾಗಿ ಸತ್ ಸಾತ್ವಿಕತೆಯೆಡೆಗೆ ಒಯ್ದಾಗ, ತ್ಯಾಗ, ಶಾಂತಿ, ಈ ರೀತಿಯಾದ ಮನಸ್ಥಿತಿಯಿಂದ ಒಯ್ದಾಗ ಮತ್ತೊಬ್ಬರನ್ನು ವ್ಯಂಗ್ಯ ಮಾಡುವಂಥದ್ದಾಗಲಿ ಯಾವುದು ಯಾವಾಗ ಸಂಪೂರ್ಣವಾಗಿ ನಮ್ಮಿಂದ ನಿರ್ಮೂಲನೆ ಆಗ್ತಾ ಹೋಗ್ತದೆಯೋ ನಾವು ಭಗವಂತನಿಗೆ ಹತ್ತಿರ ಹತ್ತಿರ ಬರ್ತಾ ಹೋಗ್ತೀವಿ. ಹಾಗಾಗಿ ಈ ಭಗವತ್ ಸ್ವರೂಪ ಪರಮಾನಂದ ಆಂತರಿಕವಾದ ಯಾವ ಸಂತೋಷ ಇದೆಯಲ್ಲ, ಇದು ಸಾತ್ವಿಕ ಸಂತೋಷ, ಪೂಜಾ, ಧ್ಯಾನ ಇತ್ಯಾದಿಗಳಿಂದ. ರಜೋಗುಣ, ರಜೋ ಸಂತೋಷ ಯಾವುದು? ನಾವು ಯಾವುದೋ ಒಂದು ಗುರಿಯನ್ನು ತಲುಪಬೇಕು ಅಂತ ಅತ್ಯಂತ ಆಳವಾಗಿ ಯೋಚನೆ ಮಾಡುವ ಒಂದು ಕೆಲಸವನ್ನು ಮಾಡ್ತೇವೆ, ಚಂದ್ರಯಾನ ತ್ರೀ ಥರ. ಆಗ ಏನಾಗುತ್ತೆ, ಆ ಸಾಧನೆ ಆದ ತಕ್ಷಣ ಒಂದು ಅದ್ಭುತವಾದ ಸಂತೋಷ ಉಂಟಾಗತ್ತೆ, ಅದು ರಜೋ ಸಂತೋಷ. ಅದೇ ರೀತಿಯಾಗಿ ಮತ್ತೊಬ್ಬರನ್ನು ಕೊಲೆ ಮಾಡಿದಾಗ ರಕ್ತ ಕಂಡ ಮೇಲೆ ಸಂತೋಷ ಪಡುವಂತಹ ಕ್ರೂರಿಗಳು, ಉಗ್ರರು ಇರ್ತಾರಲ್ಲ, ಅದಿದೆಯಲ್ಲ, ಅದು ತಾಮಸಿಕ ಸಂತೋಷ. ಸಂತೋಷದಲ್ಲೂ ಮೂರು ಭೇದವಾಗತ್ತೆ. ಅಂದರೆ ದುಃಖದಲ್ಲೂ ಮೂರು ಭೇದ ಇದೆ, ಹಾಗೆ ಸಂತೋಷದಲ್ಲೂ ಮೂರು ಭೇದ ಇದೆ. ಹಾಗಾಗಿ ಜೀವನದ ಪ್ರತಿ ಹಂತದ ಪ್ರತಿ ಭಾವದಲ್ಲಿ ಸತ್ವ ರಜ ತಮೋ ಗುಣಗಳು ಕಾಣ್ತವೆ. ಆದರೆ ಎಲ್ಲಿ ಸಾತ್ವಿಕತೆಯ ಎಡೆಗೆ ಹೋಗ್ತಾ ಬರ್ತೇವೋ ಅಲ್ಲಿ ನಮ್ಮ ವ್ಯಕ್ತಿತ್ವ ವಿಕಸನಗೊಳ್ತಾ ಹೋಗ್ತದೆ. ಹಾಗಾಗಿ ಮಿತ್ರರೇ, ನಮ್ಮ ನಿತ್ಯದ ಮಾತು, ನಿತ್ಯದ ನ ನಮ್ಮ ಯೋಚನೆ, ಅದರ ಭಾವ, ಅದರ ಬಗ್ಗೆ ನಾವು ಯಾವಾಗ ಸ್ವಾಧ್ಯಾಯಂ ಅಭ್ಯಸನಂ ಚೈವ ಎನ್ನುವ ಹಾಗೆ ಸ್ವ ಅಧ್ಯಾಯ, ನಮ್ಮ ಬಗ್ಗೆ ನಾವು ಅಧ್ಯಯನ ಮಾಡ್ತಾ, ನಮ್ಮ ಮಾತಿನ ಬಗ್ಗೆ, ನಮ್ಮ ಯೋಚನೆಗಳ ಬಗ್ಗೆ, ನಮ್ಮ ಭಾವನೆಗಳ ಬಗ್ಗೆ ಯಾವಾಗ ಯೋಚನೆ ಮಾಡ್ತಾ ಹೋಗ್ತೀವೋ, ಸಾತ್ವಿಕತೆಗಡೆ ಹೋಗ್ತೀವೋ, ಅಲ್ಲಿ ಭಗವಂತನತ್ತ ಹೋಗ್ತೇವೆ. ಓದುವಾಗ ಎಲ್ಲೋ ಯೋಚನೆ ಬರ್ತದೆ, ಏನು ಮಾಡಿದ್ರು ತಡೆಯೋದಕ್ಕಾಗಲ್ಲ. ನಮಗೆ ಬೇಡದೇ ಇರುವಂತಹ ಯೋಚನೆಗಳು ಬಹಳ ಬರ್ತದೆ. ಹೌದು, ಅದು ಮನಸ್ಸು ಸರಿ ಇದೆ ಅನ್ನೋದನ್ನು ತೋರಿಸ್ತಾ ಇದೆ, ನಮ್ಮ ಉದ್ದೇಶ ಸರಿ ಇಲ್ಲ ಅನ್ನೋದನ್ನು ತೋರಿಸ್ತಾ ಇದೆ ಅಷ್ಟೇ. ಯಾವಾಗ ಒಂದು ವ್ಯಕ್ತಿ ತನ್ನ ಚಿಂತನೆಗಳು ಸರಿಯಾದ ಕಡೆ ಹೋಗಬೇಕು, ಅಧ್ಯಯನವನ್ನೇ ಮಾಡಬೇಕು ಅನ್ನುವಂತಹ ಬುದ್ಧಿಮತ್ತೆಯನ್ನು, ಆ ಮನಸ್ಸು, ಬುದ್ಧಿಯ ಒಂದು ಬುದ್ಧಿಗೆ ಅದನ್ನು, ಆ ಮನಸ್ಸನ್ನು ಬುದ್ಧಿಯಿಂದ ಮನಸ್ಸನ್ನು ಯಾವಾಗ ತರಬೇತಿಗೊಳಿಸಲು ಪ್ರಾರಂಭ ಮಾಡ್ತಾನಲ್ಲ, ಆಗ ಆ ಬುದ್ಧಿಯಿಂದ ಮನಸ್ಸು ನಿಯಂತ್ರಣಗೊಂಡು ಆಗ ಆ ಒಂದು ವಿದ್ಯೆಯ ಕಡೆಗೇ ಗಮನ ಹೋಗ್ತದೆ. ಮನಸ್ಸು ಬುದ್ಧಿಯನ್ನು ಯಾವಾಗ ನಿಯಂತ್ರಣ ಮಾಡ್ತದೆಯಲ್ಲ, ಆಗ ನಮ್ಮ ಯೋಚನೆಗಳು ಎಲ್ಲೆಲ್ಲೋ ಹೋಗ್ತವೆ, ನಮ್ಮ ಸಾಧನೆ ಹೀನವಾಗ್ತದೆ, ಆದಷ್ಟು ತಮೋಗುಣದ ಕಡೆಗೆ ನಮ್ಮ ಯೋಚನೆಗಳು ಹೋಗ್ತದೆ. ಆದ್ದರಿಂದ ಬುದ್ಧಿಯನ್ನು ಸರಿಯಾಗಿ ಬುದ್ಧಿಯ ನಿಯಂತ್ರಣದಲ್ಲಿ ಮನಸ್ಸನ್ನು ಇಟ್ಟುಕೊಳ್ಳುವಂಥದ್ದೇ ಸಾತ್ವಿಕತೆಗೆ ಹೋಗುವಂತಹ ಒಂದು ಉತ್ತಮ ವಿಧಾನ. ಅದಕ್ಕೆ ಭಕ್ತಿ ಮಾರ್ಗ ಅತ್ಯಂತ ಉಪಯುಕ್ತ. ಅದೇ ರೀತಿಯಾಗಿ ಭಜನೆ ಇತ್ಯಾದಿಗಳನ್ನು ಭಕ್ತಿಪೂರ್ವಕವಾಗಿ ಮನೋಬಿಚ್ಚಿ ಈ ಒಂದು ಪ್ರಪಂಚವನ್ನು ಮರೆತು ಮಾಡಿದಾಗ ಸ್ವಾಭಾವಿಕವಾಗಿ ಸತ್ವಗುಣ ತಾನಾಗಿಯೇ ಜಾಗೃತವಾಗ್ತದೆ. ಅನೇಕ ವಿಧಗಳಿದೆ. ಆ ಆ ವ್ಯಕ್ತಿಗಳು ಪ್ರತಿನಿತ್ಯ ತಮ್ಮನ್ನು ಸ್ವಾಧ್ಯಾಯ ಅಭ್ಯಸನಂಚೈವ ಎನ್ನುವ ಹಾಗೆ ನೋಡಿ, ಮನೋನಿಗ್ರಹಂ ದುಶ್ಚರಂ ವಾಯೋರಿವ ದುಷ್ಕರಂ ಅಂತ ಭಗವಂತ ಹೇಳಿದ ಅರ್ಜುನ ಭಗವಂತನಿಗೆ ಹೇಳಿದಾಗ, ಹೌದು ಅರ್ಜುನ, ಅದು ಅಷ್ಟೇ ಕಷ್ಟ, ಗಾಳಿಯನ್ನು ಹಿಡಿದಷ್ಟೇ ಕಷ್ಟ ಎಂಬುದಾಗಿ ಹೇಳ್ತಾನೆ. ಆದರೆ ಸ್ವಾಧ್ಯಾಯ ಮತ್ತು ಅಭ್ಯಸನದಿಂದ ಈ ಒಂದು ಮನಸ್ಸನ್ನು ನಿಗ್ರಹ ಮಾಡಲಿಕ್ಕೆ ಸಾಧ್ಯ. ವೈರಾಗ್ಯೇನ ಚ ಗೃಹ್ಯತೆ. ವೈರಾಗ್ಯ ಅಂದರೆ ತ್ಯಾಗ, ಶಾಂತಿ ಇತ್ಯಾದಿಗಳು ಸಾತ್ವಿಕತೆ ಕಡೆಗೆ ಚಿಂತನೆ. ಈ ರೀತಿ ಮಾಡಿದಾಗ ಮನಸ್ಸು ನಿಗ್ರಹಕ್ಕೆ ಬಂದಾಗ ಎಲ್ಲರೂ ಕೂಡ ಯಶಸ್ಸನ್ನು ಗಳಿಸ್ತಾರೆ. ಇಂತಹ ಅನೇಕ ಪ್ರಶ್ನೆಗಳು ನಿಮಗೇನಾದರೂ ಇದ್ದರೆ, ಇದರ ಮೇಲೆ ಪ್ರಶ್ನೆ ಇದ್ದರೆ ಖಂಡಿತವಾಗಿ ನೀವು ಕೆಳಗೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ಖಂಡಿತವಾಗಿ ನಿಮಗೆ ಸರಿಯಾದ ಉತ್ತರವನ್ನು ಕೊಡುವ ಎಲ್ಲ ಪ್ರಯತ್ನವನ್ನು ಮಾಡ್ತೇವೆ. ಧನ್ಯವಾದಗಳು ಮಿತ್ರರೇ.